ಅದೇ ನಿಮ್ಮ ನಿಮಗೂ ಗೊತ್ತಿದೆ, ಅದು ಭಾಳಷ್ಟು ಒಂದು ಎರಡು ವರ್ಷ ಬೆಳಗಾವಿಯಿಂದ ಗೋವಾಕ್ಕೆ ಹೋಗ್ಲಿಕ್ಕೆ ಭಾಳಷ್ಟು ಕಷ್ಟ ಆಯಿತು. ಆದರೆ ಅದು ನೀವೆಲ್ಲ ನಮ್ಗೆ ಗಮನ ಸೆಳೆದ ಮೇಲೆ ಅದನ್ನ ಕೇಂದ್ರ ಸರ್ಕಾರ ಕೇಳಿ ಸುಮಾರು ಐವತ್ತೈದು ಕೋಟಿಯಲ್ಲಿ ರಸ್ತೆ ಮಾಡುವಂತ ಮಾಡಿದೆ. ಒಳ್ಳೆ ರಸ್ತೆ ಆಗಿದೆ.
ಆ- ಆ ಕಡೆ ಗೋವಾದ ಕಡೆನೂ ಬಹಳ ಅದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅದೇನು ತಾವು ಅವರು ಏನು ಮಾತುಕತೆ ಆಗಿತ್ತಾ ಅಥವಾ
ಇಲ್ಲ ಇಲ್ಲ ಅದು ಅವರು ಸಪ್ರೇಟ್ ಆಗಿ ಮಾಡ್ತಿದ್ದಾರೆ. ನಾವು ಅದ್ರ ಮಾನಿಟರ್ ಮಾಡ್ತಾ ಇದ್ವಿ. ಎಸ್ ಪಿ ಅವರು, ಡಿ ಸಿ ಅವರು ಮೊನ್ನೆ ಕೂಡ ವಿಸಿಟ್ ಮಾಡಿದ್ದಾರೆ. ಸೊ ಅದನ್ನು ಖಂಡಿತವಾಗಿ ಆದಷ್ಟು ಬೇಗ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್ ನಿನ್ನೆ
ಅಣ್ಣ ಈಗ ಅಣ್ಣ ಈಗ ಬೆಳ ಭೀಮ್ಗಢ ಅರಣ್ಯ ಪ್ರದೇಶದಲ್ಲಿ ಸಫಾರಿ ಮಾಡ್ಬೇಕಂತ ಒಂದು ಪ್ರಪೋಸಲ್ ಇದೆ.
ಅದು ಇದೆ, ಈಗಾಗಲೇ ಬಂದಿದ್ದಾರೆ. ಅದು ಅರಣ್ಯ ಪ್ರೇಮಿಗಳು ಅಥವಾ ಏನೋ ಅವ್ರದ್ದು ಅದ್ರ ಬಗ್ಗೆ ಮಾಹಿತಿ ಇದ್ದವರು. ಸೊ ಅದನ್ನು ಕೂಡ ಈಗ ಸಚಿವರ ಜೊತೆ ಚರ್ಚೆ ಮಾಡಿ ಮಾಡ್ಲಿಕ್ಕೆ ಅವಕಾಶ ಇದ್ರೆ ಅದು ಒಳ್ಳೇದೇ. ಯಾಕೆಂದ್ರೆ ಒಂದು ಟೂರಿಸ್ಟ್ ಬೆಳವಣಿಗೆ ಮಾರಕ ಆಗ್ತದೆ.
ಸರ್, ನಿನ್ನೆ ಒಂದು ಪ್ರತಿಭಟನೆ ಆಯಿತು ದೊಡ್ಡ ಪ್ರಮಾಣದಲ್ಲಿ ಒಂದು ಸಮುದಾಯದವರು. ಯಾಕಂತಂದ್ರೆ ನಮ್ಮ ಪವಿತ್ರ ಗ್ರಂಥವನ್ನು ಸುಟ್ಟಾಕಿದ್ದಾರೆ.
ಹೌದೌದಾಗಿದೆ
ಹಾಗಾಗಿ ಅದು ನಮ್ಮ ಭಾವನೆಗೆ ಧಕ್ಕೆ ಆಗಿದೆ. ಪೊಲೀಸರು ಎಲ್ಲೋ ಒಂದ್ ಕಡೆ ವಿಫಲರಾಗಿದ್ದಾರೆ ಅನ್ನೋ ಆ ಆರೋಪಿಗಳನ್ನು ಹಿಡಿಯುವಲ್ಲಿ, ಜೊತೆಗೆ ಆ ಕಾ- ಇದನ್ನ ನಿಭಾಯಿಸುವಲ್ಲಿ ಅಂತೇಳಿ ಅವರ ಆರೋಪ ಇರುವಂತದ್ದು.
ಅದು ಖಂಡಿತ ನಿಜ. ಅದಕ್ಕೆ ಸಸ್ಪೆಂಡ್ ಮಾಡ್ಲಿಕ್ಕೆ ಹೇಳಿದೀವಿ. ಸಿ ಪಿ ಆರ್ ಸಸ್ಪೆಂಡ್ ಮಾಡಿದ್ದಾರೆ. ಮುಂದೆ ಕೂಡ ಅದೊಂದು ವಾರ್ನಿಂಗ್, ಎಚ್ಚರಿಕೆ. ಸೊ ಇತಿ ಮಿತಿಯೊಳಗೆ ಬೇಗ ಕೆಲಸ ಮುಗಿಸ್ಬೇಕು ಪೊಲೀಸರು.
ಸರ್ ಈಚೆಗೆ ಈ ಕ- ಬೆಳಗಾವಿ ಸಿಟಿಯಲ್ಲಿ ಕ್ರೈಮ್ ರೇಟ್ ಕೂಡ ಹೆಚ್ಚಾಗ್ತಿದೆ.
ಹೆಚ್ಚಾಗಿದೆ. ಮೊನ್ನೆ ಕೂಡ ಒಪ್ಪಿದ್ವಿ ನಾವು, ಹೆಚ್ಚಾಗಿದೆ. ಅದಕ್ಕೆ ಕೆಳಗಿನವ್ರು ಮಾಡಬೇಕಾಗ್ತದೆ.
ಏನು ಸಭೆ ಏನಾದರೂ ಮಾಡ್ತೀರಾ ಸರ್ ಪೊಲೀಸ್ ಅಧಿಕಾರಿ?
ಎಲ್ಲ ಹೇಳಿದ್ವಿ ಈಗಾಗಲೇ ಮೊನ್ನೆ ಕಮಿಷನರ್ಗೆ ಹೇಳಿದ್ವಿ ಕಮಿಷನರ್ಗೆ ಹೇಳಿದ್ವಿ ಸಸ್ಪೆಂಡ್ ಮಾಡಲಿಕ್ಕೆ ಮಾಡಿದ್ದಾರೆ ಮುಂದೆ ಯಾರೇ.
ಇಲ್ಲ ಹಿಡಿತಾನೆ ಇಲ್ವಾ ಅಂತ ಹೇಳಿ ಸರ್ ಬೆಳಗಾವಿ ಸಿಟಿ ಪೊಲೀಸ್.